ಹೋಗಿ ಹೋಗಿ.
Friends, welcome to my channel Hanuman Express shivu. ಇವತ್ತಿನ ವಿಡಿಯೋದಲ್ಲಿ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದ ನೋಟ ನೋಡೋಣ. ಅಲ್ಲಿ ಹೇಗೆ ಹರಕೆ ಕಟ್ಕೊಳ್ಳೋದು, ಹೇಗೆ ತೆಂಗಿನಕಾಯಿ ಕಟ್ಟೋದು ಅದೆಲ್ಲ ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಗೆ ನಾವು ನೋಡಿ ಹೇಗೆ ಎಷ್ಟು ಜನ ತೆಂಗಿನಕಾಯಿನ ಕಟ್ ಕಟ್ಟಿದ್ದಾರೆ ಅಂದ್ಬಿಟ್ಟು ಅದನ್ನು ನೋಡೋಕ್ಕೆ ಒಂದು ಖುಷಿಯಾಗುತ್ತೆ. ಅಷ್ಟು ಚೆನ್ನಾಗಿದೆ ನಿಜವಾಗ್ಲೂ. ಸಹಸ್ರಾರು ಜನ ಭಕ್ತಾದಿಗಳು ಅಲ್ಲಿ ಬಂದು ದೇವಸ್ಥಾನದಲ್ಲಿ ಹರಕೆಕಾಯಿನ ಕಟ್ಟಿ ಅವರ ಕಷ್ಟಗಳನ್ನೆಲ್ಲ ನೀಗಿಸು ತಾಯಿ ಅಂದ್ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಆ ತೆಂಗಿನಕಾಯಿನ ಕಟ್ಬಿಟ್ಟು ಹೋಗ್ತಾರೆ. ಈ ಪ್ರತಿಮೆ ನೋಡಿ, ವಿಶ್ವದ ಅತಿ ಎತ್ತರದ ಚಾಮುಂಡೇಶ್ವರಿ ಪುತ್ಥಳಿ ಅಂತ ಪ್ರಖ್ಯಾತಿ ಕೂಡ ಆಗಿದೆ. ತುಂಬ ಜನ ಬರ್ತಾ ಇದ್ದಾರೆ ನೋಡೋಕ್ಕೆ. ಎರಡು ಕಣ್ಣು ಸಾಲದು ತಾಯಿನ ದರ್ಶನ ಮಾಡೋದು.
ಯಾಕೆ ಹೋದ್ರಿ ಅಲ್ಲಿಗೆ? ಬನ್ನಿ ಬರ್ರಿ, ಈ ಕಡೆ ಈ ಕಡೆ ಬರ್ರಿ ಹೇಳ್ತೀನಿ. ಅದ್ಯಾರು ಅವ್ರು ಕಟ್ಟವ್ರೆ ಅಂತ ನೀವು ಕಟ್ಕೊಳ್ತೀರಲ್ಲಮ್ಮ.
ನೋಡಿ, ತುಂಬ ಬಿಸಿಲು ಇದೆ, ತುಂಬ ಜನ ಬಂದು ಬಂದು ಹೋಗ್ತಾ ಇದ್ದಾರೆ.
ಅವರು ಬುದ್ಧಿ ಇಲ್ಲ ಇಲ್ಲಿ. ಕಟ್ಟಾರೋ ಕಟ್ಟು ಕಟ್ಕೊಳ್ರಿ ಬರ್ತಾರೆ.
ಯಾವತ್ತು ವಾರ ಅಂತ ಅನ್ನೋದೇ ಇಲ್ಲ, ಯಾವ ದಿನ ಆದ್ರೂ ಅಲ್ಲಂತೂ ತುಂಬ ರಶ್ ಇರುತ್ತೆ, ತುಂಬ ಜನ ಬರ್ತಾನೇ ಇರ್ತಾರೆ.
ಬರ್ರೋ ಆದರು ಕೆಳಗಡೆ
ಅಲ್ಲಿ ಯಾವ ಕಡೆ ನೋಡಿದ್ರು ಜನ ಇದ್ದಾರೆ ನೋಡಿ ಅಲ್ವಾ.
ನೀವು ಕೇಳ್ತೀರಲ್ಲ, ಮಾರ್ತಿನ ಮೇಲೆ ಹೊರ್ತು ಕೆಳಗಡೆ ಕೇಳ್ತೀರ.
ನೀವು ಕೂಡ ಈ ತಾಯಿಯ ದರ್ಶನ ಮಾಡಿ, ನಿಮಗೂ ಒಳ್ಳೆಯದಾಗಲಿ ಅಂತಲೂ ಹೇಳ್ತಾ ಕೇಳ್ತಾ ಇದ್ದೀವಿ. ಕಾರಂಜಿ ಕೂಡ ನೋಡಿ ತುಂಬಾ ತುಂಬಾ ಚೆನ್ನಾಗಿದೆ, ತುಂಬ ಪ್ರಶಾಂತವಾಗಿದೆ, ತುಂಬ ವಿಶಾಲವಾದ ದೇವಸ್ಥಾನ ಕೂಡ ಅದು. ಅಲ್ಲಿ ಹೋದ್ರೇ ಒಂಥರ ನೆಮ್ಮದಿ ಅನ್ನೋದು ಸಿಗುತ್ತೆ ಫ್ರೆಂಡ್ಸ್. ನೋಡಿ ಸುತ್ತು ನೋಡಿ ಎಷ್ಟು ಜನ ಇದ್ದಾರೆ. ಹಾಗೆ ಇಲ್ಲಿ ಉಪ್ಪಿನ ರಾಶಿ ಇದೆ ನೋಡಿ, ಈ ಉಪ್ಪಿನ ರಾಶಿ ಕೂಡ ಅಲ್ಲೇ ಸಿಗುತ್ತೆ. ಉಪ್ಪನ್ನು ತೆಗ್ದು ನಮ್ಮ ಯಾ ನಮಗೆ ಮೂರು ಸುತ್ತು ಇಳಿ ತೆಗ್ದು ಅಲ್ಲಿ ಹಾಕಿದ್ರೆ ಉಪ್ಪು ಕರಗೋ ರೀತಿ ನಮಗೆ ಕಷ್ಟಗಳು ಕರಗುತ್ತೆ ಅನ್ನೋ ಅಲ್ಲಿ ವಾಡಿಕೆ ಇದೆ. ಅದೇ ರೀತಿಯೇ ಅಲ್ಲಿ ಉಪ್ಪಿನ ರಾಶಿ ಕೂಡ ಅಲ್ಲಿ ಇಳಿ ತೆಗ್ದು ಹಾಕ್ತಾರೆ. ಹಾಗೆ ಬಸವ ನೋಡಿ, ಬಸವ ಕೂಡ ಅಲ್ಲಿ ಪಾದ ಕೇಳ್ತಾರೆ. ಅವತ್ತು ನಾವು ಹೋದ ದಿನ ಅಂತೂ ಪಾದ ಕೇಳೋಕ್ಕೆ ಇರಲಿಲ್ಲ, ಅಲ್ಲಿ ದರ್ಶನ ಮಾಡ್ಕೊಂಡು ಬಂದ್ವಿ ಅಷ್ಟೇ.
ಅಪ್ಪಣೆ ಇಲ್ಲಂತ ಬಸವಣ್ಣ.
ಅಲ್ಲಿ ನೋಡ್ತಾ ಇದ್ರೇನೆ ಏನೋ ಒಂಥರ ಖುಷಿ ಆಗುತ್ತೆ ತುಂಬಾ ಅಲ್ಲಿ.
ಹ್ಮ್.
ನೋಡಿ ಇಲ್ಲೇ ತೆಂಗಿನಕಾಯಿ ಎಲ್ಲ ಸಿಗೋದು, ತೆಂಗಿನಕಾಯಿ, ಹರಕೆ ತೆಂಗಿನಕಾಯಿ, ಉಪ್ಪು ಪ್ರತಿಯೊಂದು ನಿಮಗೆ ಇಲ್ಲಿ ಸಿಗುತ್ತೆ. ಬೇರೆ ತೆಂಗಿನಕಾಯಿ ಬೇರೆ ಐವತ್ತು ರೂಪಾಯಿ ಅಷ್ಟೇನೇನೆ. ಹರಕೆ ತೆಂಗಿನಕಾಯಿ ಕೊಡಿ ಅಂದರೆ ಕೊಡ್ತಾರೆ. ಕುಂಕುಮ ಕುಂಕುಮ ಅರ್ಚನೆ ಮಾಡೋಕ್ಕೂ ಐವತ್ತು ರೂಪಾಯಿ ತೊಗೊತಾರೆ, ತುಂಬಾ ಒಳ್ಳೆಯದು. ಹಾಗೆ ನೀವು ಹರಕೆ ತೆಂಗಿನಕಾಯಿನ ಅಲ್ಲಿಂದ ತೊಗೊಂಡು ಬಂದು ಇಲ್ಲಿ ಬಂದುಬಿಟ್ಟು ಬಸಪ್ಪ ವಿಗ್ರಹ ಇದೆ ಅಲ್ಲಿ
ಓ ಉಲ್ಲಾಸನ.
ನೋಡಿ. ಬಸಪ್ಪನ ಸುತ್ತು ನಾವು ಏನು ಹರಕೆ ಮಾಡ್ಕೊಂಡಿರ್ತೀವಿ, ಎಷ್ಟು ವಾರ ನಿಮ್ಮ ಕೈಲಾದಷ್ಟು ದಿನ, ಇಷ್ಟು ವಾರ ಅಂತ ಬರ್ತೀನಿ ಅಂದ್ಬಿಟ್ಟು ಹರಕೆ ಕಾಯಿನ ಈ ಬಸಪ್ಪನ ಸುತ್ತು ಯೋ ಏಳು ಸುತ್ತನ್ನು ಸುತ್ತಿ ನಮ್ಮ ಹರಕೆನ ಪ್ರಾರ್ಥನೆ, ದೇವಿ ಹತ್ರ ಪ್ರಾರ್ಥನೆ ಮಾಡಿಕೊಂಡು, ಬಸಪ್ಪನ ಹತ್ರ ಪ್ರಾರ್ಥನೆ ಮಾಡಿಕೊಂಡು ನಾವು ಹರಕೆ ಕಾಯಿನ ನಾವು ಅಲ್ಲಿ ಕಟ್ಟಿ ಕಟ್ತೀವಿ.
ಫಸ್ಟ್ ಇದ್ದಿದ್ದು ಬಸಪ್ಪನ ಸಮಾಧಿ ಮೇಲೇ ಈ ಈ ಬಸಪ್ಪನ ಸ್ಥಾಪನೆ ಮಾಡಿದ್ದಾರೆ. ತುಂಬಾ ಪವರ್ಫುಲ್ ಬಸಪ್ಪ ಕೂಡ ಹಾಗೇನೆ. ತುಂಬ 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 ಜನ ಬರ್ತಾ ಇರ್ತಾರೆ. ಬಸ್ಸು ಕ ಗೌರ್ಮೆಂಟ್ ಬಸ್ಸು ಕೂಡ ಸ್ಪೆಷಾಲಿಟಿ ಕೂಡ ಇದೆ ಎಲ್ಲ ಮತ್ತು ಅನ್ನದಾಸೋಹ ಕೂಡ ಇದೆ ಅಲ್ಲಿ. ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಅರ್ಧ ಕೆ ಜಿ ಅಕ್ಕಿ ಆಗ್ಬೋದು, ಇಲ್ಲ ಒಂದು ಕೆ ಜಿ ಅಕ್ಕಿ ಆಗ್ಬೋದು, ಬೆಲ್ಲ ಆಗ್ಬೋದು, ಇಷ್ಟೆಲ್ಲ ನೀವು ತೊಗೊಂಡು ಬರ್.